ಶಿರಾ ತಾಲೂಕಿನ ಕಳ್ಳಂಬೆಳ್ಳ ಹೋಬಳಿಯ ಹಾವಿನಾಳ ಗ್ರಾಮದ ನೂತನ ಹಾಲು ಉತ್ಪಾದಕರ ಸಹಕಾರ ಸಂಘದ ಕಟ್ಟಡ ಉದ್ಘಾಟಿಸಿದ ತುಮುಲು ನಿರ್ದೇಶಕರಾದ ಎಸ್ಆರ್ ಗೌಡ. ಈ ಸಂದರ್ಭದಲ್ಲಿ ಗಿರೀಶ್, ನಾಗರಾಜ್, ಎಂಎಲ್ಎ ರಾಮಣ್ಣ, ಕರಜೀವನಹಳ್ಳಿ ಶ್ರೀಧರಪ್ಪ, ಬ್ಯಾಡ್ರಳ್ಳಿ ಜುಂಜಣ್ಣ, ಹಾಲು ಉತ್ಪಾದಕರ ಸಂಘದ ಸದಸ್ಯರು ಸೇರಿದಂತೆ ಹಲವು ಮುಖಂಡರು ಹಾಗೂ ರೈತರು, ಗ್ರಾಮಸ್ಥರು ಹಾಜರಿದ್ದರು. ವರದಿ ಬೆಂಚೆ ಮಂಜು.
ಒಂದು ರೀತಿ ಏನಾದರೂ ಒಂದು ಬದಲಾವಣೆ ಮಾಡಬೇಕು, ನಮ್ಮದೇ ಆದಂಥ ಒಂದು ಹೈನುಗಾರಿಕೆಗೆ ಹೊಸ ಶಕ್ತಿಯನ್ನು ಕೊಡಬೇಕು ಎಂಬ ನಿಟ್ಟಿನಲ್ಲಿ ಇವತ್ತು ಒಂದು ಉಪಕೇಂದ್ರವನ್ನು ಆರಂಭ ಮಾಡಿದೆ. ಇದು ಉಪಕೇಂದ್ರ ಇವತ್ತು ಪ್ರಾರಂಭ ಆಗಿದೆ. ಮುಂದಿಂದು ನಿಮ್ಮ ಗ್ರಾಮದ ಜವಾಬ್ದಾರಿ. ಸರಿಯಾದ ರೀತಿ ನಡೆಸಿಲ್ಲ ಅಂದರೆ ನಿಮಗೆ ಕೇಂದ್ರ ಆಗೋದಕ್ಕೆ ಸಾಧ್ಯ ಆಗಲ್ಲ. ಅದರಿಂದ ಗ್ರಾಮಸ್ಥರ ಮೇಲೆ ಹೆಚ್ಚಿನ ಜವಾಬ್ದಾರಿ ಇನ್ನು ಮುಂದೆ ಇರೋದ್ರಿಂದ ನೀವೆಲ್ಲರೂ ಕೂಡ ಇದನ್ನು ಯಾವ ರೀತಿ ಉಳಿಸ್ಕೊಂಡು ಹೋಗ್ತೀರಾ ಎಂಬುದ್ರ ಮೇಲೆ ಹೆಚ್ಚು ಶ್ರಮವನ್ನು ಗ್ರಾಮದ ಹಿರಿಯರು ಮತ್ತು ನಮ್ಮ ರೈತರು ಇವತ್ತು ಹೆಚ್ಚು ಗಮನವನ್ನು ಹರಿಸ್ಬೇಕಾಗ್ತದೆ. ಜೊತೆಗೆ ವಿಶೇಷವಾಗಿ ನಾನು ಒಂದನ್ನು ನಿಮ್ಗೆ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ನಾನು ಬಯಸ್ತೀನಿ. ನಮ್ಮ ಕುಂಟೇಗೌಡನಲ್ಲಿ ಹಾಲು ಉತ್ಪಾದಕರ ಸಹಕಾರ ಸಂಘ ಯಾವ ರೀತಿ ಒಂದು ರೀತಿ ಬಹುಬೇಗ ಇಡೀ ತಾಲೂಕಿನಲ್ಲಿ ಬಹುಬೇಗ ಇವತ್ತು ಒಂದು ದೊಡ್ಡ ಸಂಘವಾಗಿ ಇವತ್ತು ಅದು ಹೊರಹೊಮ್ಮಿತು. ಒಂದು ಸರ್ತಿಗೆ ಹಾಲು ಇವತ್ತು ಆ ಒಂದು ಕೇಂದ್ರದಿಂದ ಇವತ್ತು ಅವರು ಸರಬರಾಜು ಮಾಡ್ತಾರೆ ಅಂದರೆ ಅದು ನಮ್ಮ ರಾಜೇಂದ್ರ ಮತ್ತು ಅಲ್ಲಿನ ಆಡಳಿತ ಮಂಡಳಿಯವರ ಎಷ್ಟು ಪ್ರಾಮಾಣಿಕತೆ ಐತೆ ಎಂಬುದನ್ನ ನೀವು ಯೋಚನೆ ಮಾಡಬೇಕು. ನೀವು ಅದೇ ಮಟ್ಟಕ್ಕೆ ನಾವು ಕೂಡ ಬಂದರೆ ಮಾತ್ರ ಈ ಸಂಘ ಉಳಿಯೋದಕ್ಕೆ ಸಾಧ್ಯ.
ನಿಮ್ಮೂರಿಗೆ ಒಂದು ವಿಶೇಷವಾದಂಥ ದಿನ. ವಿಶೇಷವಾದ ದಿನ ಅಂತ ಯಾಕಪ್ಪ ಹೇಳ್ತೀವಿ ಅಂದರೆ, ನಿಮಗೆ ಅವಶ್ಯಕತೆ ಇರ್ತಕ್ಕಂಥ ಎಲ್ಲ ಸೌಲಭ್ಯಗಳನ್ನು ಕೊಡ್ತಕ್ಕಂಥ ಶಕ್ತಿ ನಿಮ್ಮೂರಲ್ಲಿದೆ. ಹೇಳ್ತಾ ಇದ್ರು, ನಾನು ಸರ್ ನಮ್ಮೂರಲ್ಲಿ ಉಪಕೇಂದ್ರ ಮಾಡ್ತಿದ್ರಲ್ಲ, ಇವಾಗ ಇನ್ಶೂರೆನ್ಸ್ ಬರುತ್ತಾ, ಐದು ರೂಪಾಯಿ ಪ್ರೋತ್ಸಾಹಧನ ಬರುತ್ತಾ, ಬೇರೆ ಎಲ್ಲ ಸೌಲಭ್ಯ ಸಿಗಲ್ವಾ ಅಂತ. ಖಂಡಿತವಾಗಿ ಎಲ್ಲ ಊರಿಗೆ ಸಿಗುವ ಎಲ್ಲ ಸೌಲಭ್ಯವೂ ನಿಮ್ಮೂರಿಗೂ ಸಹ ಖಂಡಿತ ಸಿಕ್ಕೇ ಸಿಗ್ತದೆ.